ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಕೂಡ ಆರ್ ಎಸ್ ಎಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ ಸರ್. ಮೋಸ್ಟ್ ಡೇಂಜರಸ್ ಅದು. ಆಮೇಲೆ ಆರ್ ಎಸ್ ಎಸ್ ಸುಳ್ಳು, ಇತಿಹಾಸ ಸುಳ್ಳು ಅದರದ್ದು ಅಂತೆಲ್ಲ
ಶಾಖೆಗಳಲ್ಲಿ
ದಿನೇಶ್ ಗುಂಡೂರಾವ್ ಹಂಗೆ ಹೇಳಿದ್ದಾರೆ ಸರ್.
ಮಾತಾಡಿದ್ದಾರೆ.
ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರು ದಲಿತರು ಸಹ ಕಾಂಗ್ರೆಸ್ಸಿಗೆ ಮತ ಹಾಕಬಾರ್ದು, ಕಾಂಗ್ರೆಸ್ ಪಕ್ಷವನ್ನು ಒಪ್ಕೋಬಾರ್ದು. ಅದು ಒಂದು ಉರಿತಿರೋ ಬೆಂಕಿಯ ಮನೆ, ಅಲ್ಲಿ ಎಂದೂ ದಲಿತರಿಗೆ ಒಳ್ಳೆಯದಾಗುವಂಥದ್ದಲ್ಲ. ಮತ್ತು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂಥ ಗಾಂಧಿ ಮತ್ತು ನೆಹರು ಕುಟುಂಬದ ಒಂದು ಪಕ್ಷ ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಅನುಯಾಯಿಗಳು ಯಾರು ಅದಾರೆ ಅವ್ರು ಕಾಂಗ್ರೆಸ್ನಲ್ಲಿ ಇರಬಾರ್ದು. ಈ ಖರ್ಗೆ ಕುಟುಂಬ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಂದ ದೂರ ಇರುವಂಥವ್ರು. ನನಗನ್ನಿಸ್ತದೆ ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡುವಂಥ ಕು ಒಂದು ಕುಟುಂಬ ಅಂದರೂ ಅಡ್ಡಿ ಇಲ್ಲ. ಎಂದ ಅಂಬೇಡ್ಕರ್ ಅವ್ರನ್ನ ವಿಚಾರಗಳಿಗೆ ವಿರೋಧ ಇದ್ದವ್ರನ್ನ ನಾವು ಯಾವ ಕಾಲಕ್ಕೂ ಅವರು ಒಬ್ಬ ದಲಿತ ನಾಯಕ ಅಂತ ಹೇಳಿ ಒಪ್ಪಲಿಕ್ಕೆ ತಯಾರಿಲ್ಲ. ಅಂಬೇಡ್ಕರ್ ಅಂದರೆ ಈ ದೇಶದಲ್ಲಿ ಸಾಮಾಜಿಕ ಒಂದು ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಅಂಬೇಡ್ಕರ್ ಮಾಡಿದ್ದಾರೆ. ಒಂದು ಕುಟುಂಬದ ಚೇಲಾಗಳಾಗಿ ಇವತ್ತೇನು ಆರ್ ಎಸ್ ಎಸ್ ಬಗ್ಗೆ, ಹಿಂದುತ್ವದ ಬಗ್ಗೆ, ಬಿ ಜೆ ಪಿ ಬಗ್ಗೆ ಮಾತಾಡಲಿಕ್ಕೆ ಪ್ರಿಯಾಂಕ್ ಖರ್ಗೆ ಪರಿಪಕ್ವವಾಗಿಲ್ಲ. ಅವ್ರ ತಂದೆಗೂ ಏನು ಕಿಸಿಲಿಕ್ಕಾಗಲಿಲ್ಲ ಆರ್ ಎಸ್ ಎಸ್ನು ಬಂದ್ ಮಾಡಲಿಕ್ಕೆ, ನೆಹರೂಗೂ ಕಿಸಿಲಿಕ್ಕಾಗಿಲ್ಲ, ಇಂದಿರಾ ಗಾಂಧಿಗೂ ಆಗಿಲ್ಲ. ಇವ್ಯಾವ ಗಿಡ ತಪ್ಪಲು? ಇದನ್ನು ಪ್ರಿಯಾಂಕ್ ಖರ್ಗೆ ತಿಳ್ಕೊಬೇಕು. ಏನೋ ಒಂದು ಎರಡು ವರ್ಷ ಹಾರಾಡಲಿ, ಎಷ್ಟು ಹಾರಾಡ್ತಾರೆ, ಯಾವ ಶಾಖೆ ಬಂದ್ ಮಾಡ್ತಾರೆ, ಏನು ಆರ್ ಎಸ್ ಎಸ್ ನಿರ್ಬಂಧ ಏನು ಮಾಡ್ತಾರೆ. ಇನ್ನೊಂದು ಎರಡು ವರ್ಷ ಸಿದ್ದರಾಮಯ್ಯನವ್ರು ಇವ್ರ ಮಾತು ಕೇಳಿ ಹಾರಾಡಲಿ, ನಮ್ಮದೇ ಸರ್ಕಾರ ಬರ್ತೈತೆ ಮುಂದೆ. ಬಂದಾಗ ಇವ್ರದ್ದೆಲ್ಲ ಬಡ್ಡಿ ಸಹಿತ ವಾಪಸ್ ಕೊಡ್ತೀವಿ. ಅವ್ರು ಏನಾದ್ರು ಪ್ರಿಯಾಂಕ ಖರ್ಗೆಗೆ, ಹರಿಪ್ರಸಾದ್ಗೆ, ಸಿದ್ದರಾಮಯ್ಯಗೆ ತಾಕತ್ತಿದ್ದರೆ ಕರ್ನಾಟಕದಲ್ಲಿ ಅಕ್ರಮವಾಗಿ ಏನು ಮಸೂದಿಗಳನ್ನು, ಮದ್ರಸಾಗಳನ್ನು ಕಟ್ಟಿದ್ದಾರೆ ಸರ್ಕಾರಿ ಜಾಗೆಯಲ್ಲಿ, ಮೊದಲು ಅದನ್ನು ತೆಗೆದು ಹಾಕಲಿ, ಅಲ್ಲಿಂದ ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿ.
ಆರ್ ಎಸ್ ಎಸ್ ಶಾಖೆಗಳಲ್ಲಿ ವಿದ್ಯಾರ್ಥಿಗಳನ್ನು ಬ್ರೈನ್ ವಾಶ್ ಮಾಡಲಾಗ್ತಿದೆ.
ಆರ್ ಎಸ್ ಎಸ್ನಲ್ಲಿ ದೇಶಭಕ್ತಿ ಬಿಟ್ಟರೆ ಏನೂ ಕಲಿಸೋದಿಲ್ಲ. ವ್ಯಕ್ತಿ ಪೂಜೆ ಅಲ್ಲಿ ಇಲ್ಲ. ರಾಷ್ಟ್ರವೇ ನಮ್ಮ ಗುರು, ಭಗವಾನೇ ನಮ್ಮ ಗುರು ಅಂತ ಇಷ್ಟು ಬಿಟ್ಟರೆ ಎಲ್ಲಿನೂ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡಿರಿ, ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಹೋಗಿ ಹೊಡ್ರಿ ಅಂತೇಳಿ ತಾಲಿಬಾನಿ ಸಂಸ್ಕೃತಿ ಆರ್ ಎಸ್ ಎಸ್ಲಿಲ್ಲ. ಆರ್ ಎಸ್ ಎಸ್ಸು ಒಂದು ವಿಚಾರಧಾರೆ, ಅದು ವಿಚಾರಧಾರೆ ಭಾರತ ಮಾತೆಯ ಒಂದು ರಕ್ಷಣೆ ಆಗಬೇಕು, ಗೌರವ ಕೊಡಬೇಕು ಅನ್ನೋದು ಬಿಟ್ಟರೆ ಆರ್ ಎಸ್ ಎಸ್ ಏನೂ ಕಲಿಸೋದಿಲ್ಲ. ಆದರೆ ಪ್ರಿಯಾಂಕ್ ಖರ್ಗೆ ಯಾವ ಸಲಹೆ ಕಲ್ತಾರೋ, ಏನು ಮದ್ರಸಾದಾಗ ಕಲ್ತಾರೋ, ಏನು ಅರಬಸ್ತಾನದ ತಾಲಿಬಾನ್ದಾಗ ಕಲ್ತಾರೋ ನನಗೆ ಗೊತ್ತಿಲ್ಲ. ನಿರಂತರವಾಗಿ ದಾಳಿ ಮಾಡ್ತಾರೆ ಪ್ರಿಯಾಂಕಾ ಗಾಳಿ ಪ್ರಿಯಾಂಕ್ ಖರ್ಗೆ. ಏನೋ ಪಾಪ ಬಂದಾರವ್ರು, ವಯಸ್ಸು, ದುಡ್ಡು, ಅಧಿಕಾರ ಎಲ್ಲ ಸಿಕ್ಬಿಟ್ಟದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ಕೋತ ಇದ್ದಾರೆ.
ಸರ್, ಇನ್ನೊಂದು ಚರ್ಚೆ, ಯಡಿಯೂರಪ್ಪ ಅವ್ರ ಬಗ್ಗೆ ಯತ್ನಾಳ್ ಅವ್ರು ಸಾಫ್ಟ್ ಆಗಿದ್ದಾರೆ ಅಂತ, ಆ ಥರ ಏನಾದ್ರು ಇದೆಯಾ?
ವಿರುದ್ಧ ಮಾತಾಡಲ್ಲ ಅಂತ.
ನೋಡ್ರಿ, ಆ ಸಾಫ್ಟ್ ಆಗೇನಿ, ನಾ ಹೋಗಿ ಅವ್ರು ರಾಜಿ ಆಗೀನಿ, ಇದನ್ನು ನಿಮ್ಮ ಡಿಕ್ಷನರಿ ಒಳಗಿದ್ರೆ ತೆಗೆದುಬಿಡಿ. ಸಾಫ್ಟು ಆಗೋದಿಲ್ಲ, ಅವ್ರ ಜೋಡ ರಾಜಿನೂ ಆಗೋದಿಲ್ಲ. ಅವ್ರೇನು ಬಿ ಜೆ ಪಿಗೆ ತಗೋ ತಗೋಲಿಲ್ಲ ಅಂದರೂ ಪರವಾಗಿಲ್ಲ, ಬಿ ಜೆ ಪಿಗೆ ಅವ್ರು ತಗೋಲಿಲ್ಲ, ಅವ್ರ ಅಪ್ಪ ಮಗ ಕೂಡಿ ಅಂದರು ನಾ ಏನು ಯಡಿಯೂರಪ್ಪಗೆ ಏನಾರು ಹೋಗಿ B J P high command ಕ್ಷಮೆ ಬೇಡಬೇಕಂತ ಯತ್ನಾಳ್ ಹೇಳಿದ್ರೆ ನಾನು ಕೇಳೋದಿಲ್ಲ. ಬಿ ಜೆ ಪಿಗೆ ಹಿಂದುತ್ವ ಬೇಕಾಗಿದ್ದರೆ, ಬಿ ಜೆ ಪಿಗೆ ಹೊಸ ಭವಿಷ್ಯ ಬೇಕಾಗಿದ್ದರೆ ಯಡಿಯೂರಪ್ಪ ಕುಟುಂಬದಿಂದ ಮುಕ್ತ ಆದರೆ ಬಿ ಜೆ ಪಿಗೆ ಭವಿಷ್ಯ ಇದೆ. ಯಾಕಂದ್ರೆ ಬಿ ಜೆ ಪಿಗೆ ಭವಿಷ್ಯ ಇಲ್ಲ.
ಸರ್, ಈಗ ಕಾಂಗ್ರೆಸ್ ಕರ್ನಾಟಕದ ಗ್ಯಾರಂಟಿ ಇಡೀ ದೇಶಕ್ಕೆ ಮಾಡೆಲ್ ಅಂತಾರೆ. ಆದ್ರೆ ಕಾಂಗ್ರೆಸ್ನ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರು ಹೇಳಿದ್ದಾರೆ, ಈ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನೇನಾದ್ರು ಮುಖ್ಯಮಂತ್ರಿ ಆಗಿದ್ರೆ ಇದನ್ನ ತರ್ತಾನೆ ಇರಲಿಲ್ಲ ಈ ತರ ಗ್ಯಾರಂಟಿಗಳನ್ನ ಅಂತ ಹೇಳಿ.
ಅದಕ್ಕೆ ಅವ್ರು ಮುಖ್ಯಮಂತ್ರಿ ಮಾಡಿಲ್ಲ. ಆರ್ ವಿ ದೇಶಪಾಂಡೆ ಅವರು ಒಬ್ಬರೇ ಹೇಳಿಲ್ಲ, ಭಾಳ ಮಂದಿ ಶಾಸಕರು ಹೇಳಿದ್ದಾರೆ. ಇಷ್ಟು ಶಾಸಕರು ಶಾಸಕಾಂಗ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಅನುದಾನ ಇಲ್ಲ, ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಎಷ್ಟು ಮಂದಿ ಹೇಳಿದ್ದಾರೆ. ನಮ್ಮ ಬಿ ಆರ್ ಪಾಟೀಲ್ ಆಳಂದ್ ಹೇಳಿದ್ದಾರೆ, ಇನ್ನೊಬ್ಬರು ನಮ್ಮ ಬಳ್ಳಾರಿ ಏನು ಗ್ರಾಮೀಣದಿಂದ ಆರಿಸಿ ಬಂದಾರಲ್ಲ ಹಿರಿಯ ನಮ್ಮ ಶಾಸಕರು, ಅವರು ಒಂದು ಭಾಷಣದಲ್ಲಿ ಹೇಳಿದ್ರು, ಒಂದು ಬುಟ್ಟಿ ಮಣ್ಣು ಸಹಿತ ನಾನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ರೋಡಿಗೆ ಹಾಕೋದಾಗಿಲ್ಲ.
Gopal Krishna N Y N Y
Gopalakrishna Y N Y Gopalakrishna ಅವರು ಹೇಳಿದ್ರು. ಅಂದರೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜನ ಈ ಗ್ಯಾರಂಟಿ ವಿರೋಧಿಗಳದಾರೆ. ಆದರೆ ಅನಿವಾರ್ಯ ಏನಾಗಿದೆ ಅಂದರೆ ಇವತ್ತು ಸರ್ಕಾರ ಇದೆ ಅನ್ನುವಂಥ ಕಾರಣದಿಂದ ಇವತ್ತು ಅವರು ಒಳಗೂ ಮಾತಾಡ್ತಾ ಇದ್ದಾರೆ ಶಾಸಕಾಂಗ ಪಕ್ಷದಲ್ಲಿ. ಈಗ ಒಬ್ಬೊಬ್ಬರೇ ಹಿರಿಯ ನಾಯಕರು, ಯಾಕಂದರೆ ಆರ್ ವಿ ದೇಶಪಾಂಡೆ ಅಂತ ಒಬ್ಬ ಹಿರಿಯ ನಾಯಕರು ಮಾತಾಡಬೇಕು ಅವರು ಅಂಥವ್ರು ಹಿರಿಯರು ಏನು ಯಾರಿಗೂ ಅಂಜಬಾರ್ದು, ಹೈಕಮಾಂಡ್ಗೆ ಎದಕ್ಕೆ ಅಂಜಬೇಕು? ಈಗ ನನಗೆ ಯಡಿಯೂರಪ್ಪ ವಿರುದ್ಧ ಮಾತಾಡೋದಕ್ಕೆ ಉಚ್ಚಾಟನೆ ಮಾಡ್ದೆ, ನಾನು ಈಗಾದರೂ ಅಂಜೋದಿಲ್ಲ. ಹೈಕಮಾಂಡ್ ಎಲ್ಲರೂ ಯಡಿಯೂರಪ್ಪನ ಮನೆಗೆ ಹೋಗಂದ್ರೆ ಹೋಗೋದಿಲ್ಲ. ಯಡಿಯೂರಪ್ಪನ ಬಿಟ್ಟು ಮಾತಾಡ್ತಿದ್ರೆ ಹೈಕಮಾಂಡ್ ಜೊತೆ ಚರ್ಚೆ, ಇಲ್ಕಂದ್ರೆ ಇಲ್ಲ. ಹಿಂಗೆ ಕೆಲವೊಂದು ಹಿರಿಯ ನಾಯಕರು ಮಾತಾಡ್ಲಿಕ್ಕೆ ಚಾಲೂ ಮಾಡಿದ್ರೆ ಒಂದು ಪಕ್ಷ ಸುಧಾರಣೆ ಆಗ್ತದೆ, ಇಲ್ಕಂದ್ರೆ ಕೆಲವೊಂದು ಆಸ್ತಿಗೆ ಆದಂಗೆ ಆಗ್ತದೆ ಕೆಲವೊಂದು ಪಕ್ಷಗಳು.
ಸರ್, ಇವತ್ತು ಮುಖ್ಯಮಂತ್ರಿಗಳು ಸಚಿವರ ಒಂದು ಔತಣಕೂಟ ಕರೆದಿದ್ದಾರೆ. ಅದು ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಬಿಹಾರ ಚುನಾವಣೆಗೆ ಫಂಡಿಂಗ್ ವಿಚಾರದಲ್ಲಿ
ಬಿಹಾರದ ಚುನಾವಣೆಗೆ ಫಂಡಿಂಗ್ ಬೇಕಾಗಿದೆ. ಪಾಪ ನಾನು ಯಾರು ಚಿತ್ರದುರ್ಗ ಎಮ್ ಎಲ್ ಎ ಏನೋ ಸಂಗ್ರಹ ಮಾಡಿಟ್ಟಿದ್ರು, ಅದನ್ನೆಲ್ಲ ಇ ಡಿ ಅವ್ರು ತೊಗೊಂಡು ಹೋದರು. ಈಗ ಮತ್ತೆ ಏನು ಮಾಡ್ರಪ್ಪ ಎಲ್ಲರೂ, ನೀವು ನೀವು ಐವತ್ತು ಕೋಟಿ ಕೊಡು, ನೀ ನೂರು ಕೋಟಿ ಕೊಡು. ಇಲ್ಲಿ ಬೆಂಗಳೂರು ಒಬ್ಬರು ಉಸ್ತುವಾರಿ ಅದಾರಲ್ಲ, ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿದಂಗೆ ವಸೂಲಿ ಮಾಡ್ಲಕತ್ತಾರೆ ಬೆಂಗಳೂರಿನಾಗ. ಅದ್ರದ್ದು ಐವತ್ತು ರೂಪಾಯಿ ರೀ ನಮಗೆ ಕೊಡು ಅಂತೇಳಿ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾನೆ. ಅದ್ರ ಸಲ ಕರ್ದಾರ ಮಗ. ಅದಕ್ಕೆ ಸಿದ್ದರಾಮಯ್ಯನವರು ಹೆಚ್ಚು ಹಣ ಸಂಗ್ರಹ ಮಾಡಿಕೊಡ್ತಾರೋ, ಡಿ ಕೆ ಶಿವಕುಮಾರ್ ಹೆಚ್ಚು ಸಂಗ್ರಹ ಮಾಡಿಕೊಡ್ತಾರೋ, ಅದ್ರ ಮ್ಯಾಗ ನವೆಂಬರ್ ಕ್ರಾಂತಿ ಆಗೋದಿದೆ. ನವೆಂಬರ್ ಕ್ರಾಂತಿ ಡಿಪೆಂಡ್ ಏನಿದೆ ಅಂದ್ರೆ, ಈಗ ಯಾರು ಹೆಚ್ಚು ಪಾ ಕಾಂಗ್ರೆಸ್ ಹೈಕಮಾಂಡಿಗೆ ಫಂಡ್ ಕೊಡ್ತಾರೋ ಅವರು ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಹೆಚ್ಚು ಫಂಡ್ ಕೊಟ್ಟರೆ ಹಿಂದುಳಿದ ನಾಯಕ ಮುಂದುವರಿಬೇಕಂತ ರಾಹುಲ್ ಗಾಂಧಿ ಹೇಳ್ತಾನೆ. ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕಡಿಮೆ ಕೊಟ್ಟರೆ ಬದಲಾವಣೆ ಅನಿವಾರ್ಯ ಅಂತೇಳಿ ಡಿ ಕೆ ಶಿವಕುಮಾರ್ ಮಾಡೋಕೆ ಇಷ್ಟೇ, ಮತ್ತೊಂದೇನಿಲ್ಲ.